ಹಾಯ್ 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 ಫ್ರೆಂಡ್ಸ್, ಇದು ಸೋಮವಾರ ಫಂಕ್ಷನ್ ಮುಗಿಸ್ಕೊಂಡು ಅವತ್ತು ವಾಪಸ್ ಬರೋಕ್ಕಾಗಲಿಲ್ಲ. ನೆಕ್ಸ್ಟು ಮಂಗಳವಾರ ಬೆಳಗ್ಗೆನೇ ಬಿಟ್ಟಿದ್ವಿ ಅಲ್ಲಿಂದ. ಇಲ್ಲಿ ಬರೋದ್ರೊಳಗೆ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು ನಾನು ಮನೆಗೆ ಬಂದಾಗ. ನಿನ್ನೆ ನಮ್ಮ ಚಿಕ್ಕಮ್ಮರು, ಚಿಕ್ಕಮ್ಮನ ಮಗಳು ಎಲ್ಲರೂ ಬಂದಿದ್ವಲ್ವ, ಅವರು ಕೂಡ ನನ್ನ ಜೊತೆಗೆ ಎಲ್ಲರೂ ಬಂದರು. ಮತ್ತು ಅವರು ಊರಿಗೆ ಹೋದ್ರು ಅವರೆಲ್ಲ, ನಾನು ಕೂಡ ಇಲ್ಲಿ ಬಂದೆ. ಬಂದಾಗ ಒಂದು ಗಂಟೆ ಆಗಿತ್ತು ಫ್ರೆಂಡ್ಸ್. ಹೇಳಿದ್ನಲ್ವ, ಸೀರೆ ಇದನ್ನೇ ರೆಡಿ ಮಾಡ್ಕೊಂಡಿದ್ದೆ, ಬಟ್ ನಿನ್ನೆ ಹಾಕ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ಇವತ್ತು ಉಟ್ಕೊಂಡು ಬಂದೆ. ಇವಾಗ ನೋಡಿ, ಬಿಸಿಲಂದರೆ ಬಿಸಿಲಿತ್ತು. ಬಂದೆ, ಮನೇಲಿ ಬಂದರೆ ನೋಡಿ ರೆಸ್ಟ್ ಮಾಡೋಣ ಅಂದರೆ ಆಗಿಲ್ಲ. ಪಾತ್ರೆಗಳು ನೋಡಿ, ನಿನ್ನೆ ಎಲ್ಲ ಇಡ್ಲಿ ಮಾಡಿದ್ದೆ. ಇಡ್ಲಿ ಪಾತ್ರೆ ಊಟ ಮಾಡಿ ಮಾಡಿ ಹಾಗೆ ಇಟ್ಟಿದ್ದಾರೆ. ಒಂದಿನ ಊರಿಗೆ ಹೋಗಿ ಬಂದರೆ ನೋಡಿ ಮನೆ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಕಸನೂ ಗುಡಿಸೋದಿಲ್ಲ, ಹಾಗೆ ಪಾತ್ರೆ ಏನು ಒಂದು ವಸ್ತುನೂ ಎತ್ತಿಡಲ್ಲ, ಅಲ್ಲಿದ್ದು ಅಲ್ಲೇ ಇದ್ದಿರುತ್ತೆ. ಈಗ ಇವೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಫ್ರೆಂಡ್ಸು, ಇವೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ತುಳಸಿ ಹಬ್ಬ, ತುಳಸಿ ಮದುವೆ ಇತ್ತಲ್ವ, ಹಾಗಾಗಿ ಸಿಂಪಲ್ಲಾಗಿ ನಾನು ಕೂಡ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ಇದು ಸಂಜೆ ಆಗಿತ್ತು. ಸಿಂಪಲ್ಲಾಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ನಾನು ವಿಡಿಯೋ ಮಾಡ್ಕೊಳ್ಳೋದೇ ನೆನಪಿಲ್ಲ, ಎಲ್ಲ ಎತ್ತಿಟ್ಟ ಆದಮೇಲೆ ವಿಡಿಯೋ ಮಾಡ್ತಿದ್ದೆ. ನೋಡ್ಬೋದು, ಇಲ್ಲಿ ಅವಲಕ್ಕಿನ ನೈವೇದ್ಯ ಮಾಡಿದ್ದೆ. ಎಲ್ಲ ಮಾಡಿ ಚೆನ್ನಾಗಿ ಮಾ ಆಯಿತು ಪೂಜೆ. ಎಲ್ಲ ಒಳಗೆ ಎತ್ತಿಟ್ಟಿದ್ದೆ, ಆಮೇಲೆ ನೆನಪಾಯಿತು ವಿಡಿಯೋ ಮಾಡೋದು, ಹಾಗೆ ವಿಡಿಯೋ ಮಾಡಿಕೊಂಡೆ. ಅಡುಗೆ ಏನು ಇರಲಿಲ್ಲ, ಎಲ್ಲ ಪಾತ್ರೆ ತೊಳೆದೆಲ್ಲ ಆಗಿದೆ. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಅನ್ನಕ್ಕಿಟ್ಟಿದ್ದೀನಿ ಈ ಕಡೆ ಕುಕ್ಕರಲ್ಲಿ. ಹಾಗೆ ಟೊಮೊಟೊ ಸಾಂಬಾರು ಮಾಡೋಣ ಅಂತ ಹುರಿತಾ ಇದ್ದೀನಿ. ನೋಡ್ಬೋದು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ. ನಂದು ಪೂಜೆ ಎಲ್ಲ ಆಗಿ ಸಾರಿಗೆ ರೆಡಿ ಮಾಡಿಟ್ಟು ಅನ್ನಕ್ಕಿಟ್ಟು ಬಂದು ಕೂತಿದ್ದೀನಿ. ಇವಾಗ ಸ್ವಲ್ಪ ರೆಸ್ಟು ಅಂತ ಮಾಡ್ತಾಯಿದ್ದೀನಿ ನೋಡಿ. ನಿನ್ನೆನೂ ಸುಸ್ತಾಗಿತ್ತು, ಇವತ್ತು ಬಂದು ಇಷ್ಟೆಲ್ಲ ಕೆಲಸ ಮಾಡಿದೆ. ಇವಾಗ ಅಡುಗೆ ಮಾಡೋದೊಂದಿದೆ. ಅನ್ನಕ್ಕಿಟ್ಟಿದ್ದೀನಿ, ಸಾಂಬಾರಿಗೂ ಹುರಿದಿಟ್ಟಿದ್ದೀನಿ, ಮುದ್ದೆ ಮಾಡಬೇಕು ಫ್ರೆಂಡ್ಸ್. ಹಾಗೆ ಮಗ ಟಿ ವಿ ನೋಡ್ತಿದ್ದಾನೆ, ನಾನು ಹಾಗೆ ಕೂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಇದು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಖಾರದ ಪುಡಿ, ಧನಿಯಾ ಮತ್ತು ಸಾಂಬಾರು ಪುಡಿ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ಹುರಿದು ಮಾಡಿದರೆ ಚೆನ್ನಾಗಿರುತ್ತೆ ಟೊಮೊಟೊ ಸಾಂಬಾರು. ನಾನು ಅರ್ಜೆಂಟಾಗಿ ಏನಾದ್ರು ಸಾಂಬಾರು ಬೇಕು ಅಂದರೆ ಇದೇ ರೀತಿ ಜಾಸ್ತಿ ಮಾಡ್ತೀನಿ. ಟೊಮೊಟೊ ಹಣ್ಣು ಜಾಸ್ತಿ ಹಾಕಿಬಿಟ್ಟು ಈ ಥರ ಹುರಿದ್ಬಿಟ್ಟು ಚೆನ್ನಾಗಿರುತ್ತೆ. ಜೀರಿಗೆ, ಕರಿಬೇವೆಲ್ಲ ಹಾಕಿದ್ದೀನಿ ಹುರಿಯೋ ಮುಂದೆಯೇ. ಈ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಇದಿಷ್ಟು ರುಬ್ಬಿದರೆ ಸಾಂಬಾರು ಕುದಿಸಿದರೆ ಆಯಿತು.
ಹಾಗೆ ಮುದ್ದೆ ಕೂಡ ಮಾಡಿದೆ, ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಅನ್ನ ಇದೆ, ಮುದ್ದೆ ಇದೆ, ಊಟ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ನೈಟ್ ಊಟಕ್ಕೆ ಟೊಮೊಟೊ ಸಾಂಬಾರು, ಮುದ್ದೆ, ಅನ್ನ. ಸೈಡಿಗೆ ಏನೂ ಮಾಡಲಿಲ್ಲ ಫ್ರೆಂಡ್ಸ್, ಏನೂ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಇಷ್ಟೇ ಸಾಕು, ಚೆನ್ನಾಗಿರುತ್ತೆ ಇದು ಸಾಂಬಾರು ಕೂಡ ಮುದ್ದೆಗೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಪಾತ್ರೆಗೆ ಏನಿಲ್ಲ, ನೀರು ಕೂಡ ಇಲ್ಲ ನೋಡಿ ಫ್ರೆಂಡ್ಸ್. ಇವತ್ತು ನೀರು ಮೋಟ್ರ್ ಹಾಕಿದೆ ಬಂದ ತಕ್ಷಣ, ಮೋಟ್ರ್ ಏನೋ ಆಗಿದೆ, ಅದನ್ನು ಅವರು ಬೆಳಗ್ಗೆನೇ ಇನ್ನು ಸರಿ ಮಾಡಬೇಕು ಅಂದರೆ ಸದ್ಯಕ್ಕೆ ಪಾತ್ರೆಗಳು ಆಗಿದೆ. ಇನ್ನು ಊಟ ಮಾಡಿದ ಪಾತ್ರೆ ತೊಳೆಯೋದಿರುತ್ತೆ, ಅವನ್ನೆಲ್ಲ ಹೊರಗೆತ್ತಿಟ್ಟು ಮಲಗೋದು. ನೋಡಿ, ಬಿಸಿ ಬಿಸಿ ಮುದ್ದೆಗೆ ಬಿಸಿ ಬಿಸಿ ಟೊಮೊಟೊ ಸಾಂಬಾರು ಚೆನ್ನಾಗಿರುತ್ತೆ. ಇದು ಹಸ್ಬೆಂಡ್ಗೆ, ಹಸ್ಬೆಂಡ್ ಇನ್ನೂ ಬಂದಿಲ್ಲ, ನಾನು ನನ್ನ ಮಗ ಊಟ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಸಿಗೋಣ. Thank you, thank you for watching.